ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಆಕಾಶ್ ಮಾತಾಡ್ತಿದ್ದೀನಿ, ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರಿಂದ. ಏನು ಗೊತ್ತಾ, ಒಂದು ಫ್ಯಾಮಿಲಿ ಇರುತ್ತೆ. ಆ ಫ್ಯಾಮಿಲಿಲಿ ಇರ್ತಕ್ಕಂತಹ ಜನರೆಲ್ಲ ಒಬ್ಬ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆ ವ್ಯಕ್ತಿ ಆ ಫ್ಯಾಮಿಲಿಯ ಆಗು ಹೋಗುಗಳು, ಮೇಲ್ವಿಚಾರಣೆ ಮತ್ತು ಅವರ ಆರೋಗ್ಯ, ಊಟ, ಬಟ್ಟೆ ಎಲ್ಲದಕ್ಕೂ ಆ ಫ್ಯಾಮಿಲಿ ಆ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗಿರ್ತಾರೆ. ಹೀಗೆ ಜೀವನ ಸಾಕ್ತಿರ್ಬೇಕಾದ್ರೆ ಒಂದು ದಿನ ಸಡನ್ನಾಗಿ ಆ ವ್ಯಕ್ತಿಗೆ ಸ್ಟ್ರೋಕ್ ಆಗಿಬಿಡುತ್ತೆ. ಸ್ಟ್ರೋಕ್ ಆಗಿಬಿಟ್ಟು ಆ ವ್ಯಕ್ತಿಯ ಅರ್ಧ ದೇಹದ ಭಾಗದಲ್ಲಿ ಒಂದು ಕೈ ಮತ್ತು ಒಂದು ಕಾಲು ಸ್ವಾಧೀನ ಇಲ್ಲದೆ ಆಗ್ಬಿಡುತ್ತೆ. ಸೊ ಇದಾಗ್ಬಿಟ್ಟು ಅವನು ಬೆಡ್ ರಿಡನ್ ಆಗಿಬಿಡ್ತಾನೆ. ಈಗ ಆ ಫ್ಯಾಮಿಲಿನ ನೋಡ್ಕೊಳ್ಳೋರು ಯಾರು? ಆ ಫ್ಯಾಮಿಲಿಗೆ ಆಸರೆ ಯಾರು? ಇವತ್ತಿನ ಎಪಿಸೋಡಲ್ಲಿ ಸ್ಟ್ರೋಕ್ ಬಗ್ಗೆ ಮತ್ತು ಅದರ ಹೆಚ್ಚಿನ ಮಾಹಿತಿ ಬಗ್ಗೆ ಮಾತಾಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಮತ್ತು ಶೇರ್ಸ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಒಂದು ಶೇರಿಂದ ಹಲವಾರು ಪ್ರಾಣಗಳನ್ನು ಉಳಿಸ್ಬೋದು. Let's start. Stroke ಅಥವಾ ಪಾರ್ಶ್ವವಾಯು, ಆಡು ಭಾಷೆಯಲ್ಲಿ ಹೇಳೋದಾದರೆ ಲಕ್ವ ಅಂತ ಕರೀತಾರೆ. ಸ್ಟ್ರೋಕ್ ಅಂದರೆ ನಮ್ಮ ಮೆದುಳಿಗೆ ರಕ್ತ ಸಂಚಾರ ಕಡಿಮೆ ಆಗಿಬಿಟ್ಟು ನಮ್ಮ ಮೆದುಳಲ್ಲಿ ಕೆಲವು ಭಾಗಗಳು ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಡ್ತವೆ. ಇದನ್ನು ನಾವು ಸ್ಟ್ರೋಕ್ ಅಂತ ಕರಿತೇವೆ. ಸ್ಟ್ರೋಕಲ್ಲಿ ಕೆಲವು ವಿಧಗಳಿದ್ದಾವೆ. ಅದರಲ್ಲಿ ಇಸ್ಕೆಮಿಕ್ ಸ್ಟ್ರೋಕ್ ಅಂತ ಕರಿತೇವೆ. ಇದು ನಮ್ಮ ಮೆದುಳಿನಲ್ಲಿ ಇರ್ತಕ್ಕಂತಹ ರಕ್ತನಾಳಗಳಲ್ಲಿ ಏನಾದರೂ ಬ್ಲಡ್ ಕ್ಲಾಟ್ ಆದರೆ, ಅಥವಾ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಆದರೆ, ಅಥವಾ ನಮ್ಮ ಹಾರ್ಟಲ್ಲಿ ಬ್ಲಡ್ ಕ್ಲಾಟ್ ಆಗಿ ಅದು ನಮ್ಮ ಬ್ರೈನ್ಗೆ, ನಮ್ಮ ಮೆದುಳಿಗೆ ಹೋಗಿ ತಲುಪಿಬಿಟ್ಟು ಅಲ್ಲಿ ರಕ್ತ ಸಂಚಾರ ನಿಲ್ಲಿಸಿದ್ರೆ ಇದು ಇಸ್ಕೆಮಿಕ್ ಸ್ಟ್ರೋಕ್ ಆಗುವಂತಹ ರೀಸನ್ಸ್ ಆಗಿರ್ತದೆ. ಸೊ ಇನ್ನು ನಾವು ನೋಡೋದಾದರೆ 100 ಪೇಷಂಟ್ಸಲ್ಲಿ 80ರಿಂದ 85 ಪೇಷಂಟ್ಸ್ಗೆ ಇಸ್ಕೆಮಿಕ್ ಸ್ಟ್ರೋಕ್ ಆಗುತ್ತೆ. ಇದು ಸಾಮಾನ್ಯವಾಗಿ ಆಗ್ತಕ್ಕಂತಹ ಸ್ಟ್ರೋಕ್. ಇನ್ನು ಎರಡನೇದು ಹೆಮೊರೇಜಿಕ್ ಸ್ಟ್ರೋಕ್ ಅಂತ ಕರಿತೇವೆ. ಈ ಹೆಮೊರೇಜಿಕ್ ಸ್ಟ್ರೋಕು ರಕ್ತಸ್ರಾವ ಆಗಿ ಆಗ್ತಕ್ಕಂತಹ ಸ್ಟ್ರೋಕು. ಇದು ನಮ್ಮ ಬಾಡಿಯಲ್ಲಿ ರಕ್ತನಾಳಗಳು ವೀಕ್ ಆಗಿದ್ದರೆ, ಅಥವಾ ತುಂಬ ಹೈ ಬ್ಲಡ್ ಪ್ರೆಷರಿಂದ ರಕ್ತನಾಳಗಳು ಒಡೆದೋದ್ರೆ, ಅಥವಾ ಆಕ್ಸಿಡೆಂಟಲ್ಲಿ ತಲೆಗೆ ಹೆಚ್ಚು ಭಾಗ ಪೆಟ್ಟು ಬಿದ್ದು ನಮ್ಮ ಬ್ರೈನಲ್ಲಿ ರಕ್ತನಾಳಗಳು ರಪ್ಚರ್ ಆಗಿ ಅಥವಾ ಒಡೆದೋಗ್ಬಿಟ್ಟು ರಕ್ತಸ್ರಾವ ಆಗೋದ್ರಿಂದ ಹೆಮೊರೇಜಿಕ್ ಸ್ಟ್ರೋಕ್ ಆಗುತ್ತೆ. ಇನ್ನು ಮೂರನೇದು ಟ್ರಾನ್ಸಿಯಂಟ್ ಇಸ್ಕೆಮಿಕ್ ಅಟ್ಯಾಕ್ ಅಂತ ಕರಿತೇವೆ. ಸೊ ಇದು ಇಸ್ಕೆಮಿಕ್ ಸ್ಟ್ರೋಕ್ನ ಇನ್ನೊಂದು ವಿಧ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಟೆಂಪರವರಿ ಅಂದರೆ ತಾತ್ಕಾಲಿಕವಾಗಿ ರಕ್ತ ಸಂಚಾರ ಕಡಿಮೆ ಆಗಿಬಿಟ್ಟು ಸಿಂಪ್ಟಮ್ಸ್ ಕೆಲವ್ರಿಗೆ ತೋರಿಸುತ್ತೆ, ಇನ್ನು ಕೆಲವ್ರಿಗೆ ತೋರಿಸಲ್ಲ. ಈ ಪೇಷಂಟ್ಸಲ್ಲಿ ಏನಾಗುತ್ತೆ ಅಂದರೆ, ಕೆಲವ್ರಿಗೆ ರಾತ್ರಿ ಸ್ಟ್ರೋಕ್ ಆಗಿರುತ್ತೆ, ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಸ್ಟ್ರೋಕ್ ರಿಕವರಿ, ಕಂಪ್ಲೀಟ್ ರಿಕವರಿ ಆಗಿಬಿಟ್ಟು ನಾರ್ಮಲ್ ಆಗಿಬಿಟ್ಟಿರ್ತಾರೆ. ಇನ್ನು ಕೆಲವರಲ್ಲಿ ಮೈನರ್ ಸ್ಟ್ರೋಕ್ ಆಗಿಬಿಟ್ಟು ಸಿಂಪ್ಟಮ್ಸ್ ತೋರಿಸುತ್ತೆ, ಕೆಲವು ನಿಮಿಷ ಅಥವಾ ಕೆಲವು ಗಂಟೆಗಳಲ್ಲಿ ಸರಿ ಹೋಗ್ಬಿಡ್ತಾರೆ. ಆದ್ದರಿಂದಾಗಿ ಇದನ್ನು ನಾವು ಮಿನಿ ಸ್ಟ್ರೋಕ್ ಅಂತ ಕರಿತೇವೆ. ಸೊ ಈ ಸ್ಟ್ರೋಕ್ ಇದೆಯಲ್ಲ, ಮುಂದೆ ಆಗೋ ದೊಡ್ಡ ಸ್ಟ್ರೋಕ್ಗೆ ಎಚ್ಚರಿಕೆಯ ಸೂಚನೆ. ಈಗ ನೀವು ಕೇಳ್ಬೋದು, ಡಾಕ್ಟ್ರೇ ಸ್ಟ್ರೋಕ್ ಬಗ್ಗೆ ಏನೋ ಹೇಳಿಬಿಟ್ರಿ, ಸ್ಟ್ರೋಕ್ ಆಗಿದೆ ಅಂತ ಹೇಗೆ ತಿಳ್ಕೊಳ್ಳೋದು? ಬನ್ನಿ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ನೋಡಿ. ನಿಮ್ಮ ಫೇಸ್ ಇದೆಯಲ್ಲ, ನಿಮ್ಮ ಫೇಸಲ್ಲಿ ಏನಾದರೂ ಡಿಫ್ರೆನ್ಸ್ ಕಾಣಿಸ್ತಿದ್ರೆ, ಅಥವಾ ಫೇಶಿಯಲ್ ಮಸಲ್ಸ್ ಏನಾದರೂ ಒಂದು ಕಡೆ ಟ್ವಿಚ್ ಆಗ್ತಿದ್ರೆ, ಅಥವಾ ನಿಮ್ಮ ಬಾಯಿ ಏನಾದರೂ ಒಂದು ಕಡೆ ಎಳೀತಿದ್ರೆ, ಅಥವಾ ನಿಮ್ಮ ಮಾತಿನಲ್ಲಿ ಏನಾದರೂ ತೊದಲು ಕಂಡು ಬಂದರೆ, ಅಥವಾ ನಿಮ್ಮ ಅರ್ಧ ದೇಹದಲ್ಲಿ ಒಂದು ಕೈ ಒಂದು ಕಾಲು ಅಂದರೆ ಸೇಮ್ ಸೈಡು ನಿಮಗೇನಾದರೂ ವೀಕ್ನೆಸ್ ಕಂಡು ಬಂದರೆ, ಶಕ್ತಿಹೀನತೆ ಕಂಡು ಬಂದರೆ, ಅಥವಾ ಯಾವಾಗಲೂ ಮಾಡೋ ಕೆಲಸನೇ ಆದರೆ ಇವತ್ತು ಯಾಕೋ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಸುಸ್ತಾಗ್ತಿದೆ ಮತ್ತು ತುಂಬ ವೀಕ್ ಅನ್ನಿಸ್ತಿದ್ರೆ ನಿಮಗೆ ಸ್ಟ್ರೋಕ್ ಆಗಿದೆ ಅಂತ ಅರ್ಥ. ಸೊ ಸ್ಟ್ರೋಕ್ ಅನ್ನೋದು ಒಂದು ದೊಡ್ಡ ಎಮರ್ಜೆನ್ಸಿ ಕಂಡೀಷನ್. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ಸ್ಟ್ರೋಕ್ ಆಗಿಬಿಟ್ಟು ನಿಮಗೆ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಗೋಲ್ಡನ್ ಅವರ್ ಅಂತ ಕರಿತೇವೆ ಸ್ಟ್ರೋಕಲ್ಲಿ. ಸೊ ಈ ಸ್ಟ್ರೋಕಲ್ಲಿ ಗೋಲ್ಡನ್ ಅವರ್ ಅಂತಂದರೆ ನಿಮಗೆ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗಿಬಿಟ್ಟು 4.5 ಗಂಟೆ ನಿಮಗೆ ಟೈಮ್ ಇರುತ್ತೆ, ಅದನ್ನು ನಾವು ಗೋಲ್ಡನ್ ಅವರ್ ಅಂತ ಕರಿತೇವೆ. ನಿಮಗೆ ಸ್ಟ್ರೋಕ್ ಕಂಡಿದ ತಕ್ಷಣ ನೀವೇನಾದರೂ ನಿಮ್ಮ ಹತ್ತಿರದ ಆಸ್ಪತ್ರೆಗೆ ಹೋಗ್ಬಿಟ್ಟು ನೀವೇನಾದರೂ ಒಂದು ಇಂಜೆಕ್ಷನ್ ಬರುತ್ತೆ ಥ್ರಾಂಬೋಲೈಟಿಕ್ಸ್ ಅಂತ, ಆ ಇಂಜೆಕ್ಷನ್ಸ್ ಏನಾದರೂ ನೀವು ತಗೊಂಡ್ರೆ ಅಥವಾ ಸಮಯಕ್ಕೆ ತಕ್ಕಂತೆ ನೀವೇನಾದರೂ ಚಿಕಿತ್ಸೆ ಪಡ್ಕೊಂಡ್ರೆ ಅತಿ ಹೆಚ್ಚಾಗಿ ಆಗುವಂತಹ ದೊಡ್ಡ ಲಾಸನ್ನು ನೀವು ತಡೆಗಟ್ಬೋದು. ಅಂದರೆ ಪ್ರಾಣನೂ ಉಳಿಸ್ಬೋದು ಮತ್ತು ಅಂಗವಿಕಲತೆಯನ್ನು ಕೂಡ ತಡೆಗಟ್ಬೋದು. ಸೊ ಇದರಿಂದಾಗಿ ನೀವು ಎಚ್ಚರಿಕೆಯಿಂದ ಈ ಥರ ಏನಾದರೂ ಸಿಂಪ್ಟಮ್ಸ್ ನಿಮಗೆ ಕಂಡು ಬಂದಲ್ಲಿ ನೀವು ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ನೀವು ಭೇಟಿ ಮಾಡಿ ದಾಖಲಾಗಿ ನೀವು ಚಿಕಿತ್ಸೆ ಪಡ್ಕೊಳ್ಬೇಕಾಗ್ತದೆ. ಇನ್ನು ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಕಂಡು ಬಂದಿರುತ್ತೆ, ಏನಪ್ಪ ಅಂದರೆ ಸ್ಟ್ರೋಕ್ ಎಲ್ಲ ಗೊತ್ತಾಯಿತು, ಆದರೆ ಸ್ಟ್ರೋಕ್ ಯಾಕಾಗುತ್ತೆ ಅಥವಾ ಯಾರಿಗಾಗುತ್ತೆ? ಇತ್ತೀಚೆಗೆ ನೋಡೋದಾದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಸ್ಟ್ರೋಕ್ ಕಂಡು ಬರ್ತಿದೆ. ಇದನ್ನೆಲ್ಲ ನಾವು ನೆಕ್ಸ್ಟ್ ಎಪಿಸೋಡ್ಸಲ್ಲಿ ನಾವು ಮಾತಾಡೋಣ. ಇಲ್ಲಿವರೆಗೂ ಈ ಮಾಹಿತಿಯನ್ನು ನೀವು ಕೇಳ್ತಾ ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ನೀವು ಅಂದ್ಕೊಂಡ್ರೆ ನೀವು ನನ್ನ ಚಾನಲ್ ರೂರಲ್ ಫಿಟ್ ಡಾಕ್ಟರ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಮಾಡಿ. ನೀವು ಒಂದು ಶೇರ್ ಮಾಡಿದ್ರೆ ಆ ಶೇರಿಂದ ಎಷ್ಟೋ ಪ್ರಾಣಗಳನ್ನು ಉಳಿಸ್ಬೋದಾಗುತ್ತೆ. ಇದೇ ರೀತಿ ನಿಮಗೆ ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಆರೋಗ್ಯ ಬಗ್ಗೆ ನಿಮಗೆ ಸಲಹೆಗಳು ಬೇಕು ಮತ್ತು ಫಿಟ್ನೆಸ್ ಬಗ್ಗೆ ಸಲಹೆಗಳು ಬೇಕು ಅಂತಂದರೆ ನನ್ನ ಚಾನಲ್ನ ಫಾಲೋ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.